Shri Moggi Basaveshwara ದೇವಸ್ಥಾನದಲ್ಲಿ ತಾಲೂಕು ಆಡಳಿತ ಹಾಗೂ ಮಗ್ಗಿ ಬಸವೇಶ್ವರ ಜಾತ್ರಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ವಿಶ್ವಗುರು ಬಸವ ಜಯಂತಿ ಮತ್ತು ಸಾಮೂಹಿಕ ಮದುವೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ತಹಶೀಲ್ದಾರ್ ಬಸವರಾಜ್ ತನ್ನಹಳ್ಳಿ ಅವರು, ಸಮಾಜದಲ್ಲಿ ಎಲ್ಲರೂ ಒಂದಾಗಿ ಬಾಳಬೇಕೆಂಬ ಸಂದೇಶವನ್ನ ಬಸವಣ್ಣನವರು ಕೊಡುಗೆ ನೀಡಿದ್ದಾರೆ. ಜಾತಿ ತಾರತಮ್ಯ ನಿರ್ಮೂಲನೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಎಲ್ಲ ಶರಣರು ವಚನಗಳಿಂದ ಸಮಾಜ ಸುಧಾರಣೆಗೆ ಹೆಚ್ಚು ಒತ್ತು ಕೊಟ್ಟು ಸಮಾನತೆಗೆ ಮುನ್ನಡೆ ಬರೆದಿದ್ದಾರೆ. ಇಡೀ ವಿಶ್ವಕ್ಕೆ ಬಸವಣ್ಣನವರ ಕಾಯಕಯೋಗಿ ಸಂದೇಶ ಪ್ರೇರಣೆಯಾಗಿದೆ ಎಂದರು. ನಂತರ ಗದಗಿನ ಪಂಡಿತ ಕಲ್ಲಯ್ಯಜ್ಜನವರ ತುಲಾಭಾರ ಸೇವೆ ಮಾಡಲಾಯಿತು. ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸಲಿಂಗೇಶ್ವರ ಸ್ವಾಮೀಜಿ ವಧುವರರಿಗೆ ಆಶೀರ್ವಾದ ಮಾಡಿದರು.
ಕೀಳು ಜಾತಿ ವ್ಯವಸ್ಥೆಯನ್ನು ಹೊಡೆದಾಕ್ಲಿಕ್ಕೆ ಎಲ್ಲ ಶರಣರು ಅನುಭವ ಮಂಟಪದ ಮೂಲಕ ನಮಗೆ ಉತ್ತಮವಾದ ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಬಸವಾದಿ ಶರಣರ ತತ್ವಗಳನ್ನ, ಬಸವಣ್ಣನವರ ಆಶಯಗಳನ್ನ, ಅವರ ವಚನಗಳನ್ನ ಮುಂದಿನ ಪೀಳಿಗೆಗೆ ತಲುಪಿಸುವಂತ ಕಾರ್ಯ ಕೂಡ ಆಗ್ಬೇಕು. ಅದರ ಜೊತೆಗೆ ಈ ನಮ್ಮ ಕಮಿಟಿಯವರು ಈ ವರ್ಷ ತೇರು ಮಾಡಿದ್ದಾರೆ, ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ವಿವಾಹ ಕಾರ್ಯಕ್ರಮಗಳನ್ನು ಕೂಡ ಅವರು ಆಯೋಜನೆ ಮಾಡಿದ್ದಾರೆ. ಸರ್ಕಾರದ ಪರವಾಗಿ ನಾನು ಆ ಕಮಿಟಿಯ ಮಗ್ಗಿ ಬಸವೇಶ್ವರ ದೇವಸ್ಥಾನ ಕಮಿಟಿಯ ಎಲ್ಲ ಸರ್ವ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಉಪಸ್ಥಿತಂತ ನಮ್ಮ ತಹಶೀಲ್ದಾರ್ ಸಾಹೇಬ್ರೆ ಹಾಗೂ ಪಟ್ಟಣ ಪಂಚಾಯತಿಯ ಮುಖ್ಯ ವಿಶ್ವಗುರು ಬಸವಣ್ಣವರು 12ನೇ ಶತಮಾನದಲ್ಲಿ ಒಂದು ಸಮಾಜವನ್ನು, ಸಮವಾದ ಸಮಾಜವನ್ನು ಇರ್ಬೋದು, ಅಲ್ಲಿ ಎಲ್ಲಿ ಯಾವುದೇ ತರ ತಾರತಮ್ಯ ಆಗಬಾರ್ದು, ಮೇಲು ಕೀಳು ಇರಬಾರ್ದು ಮತ್ತು ಯಾವುದೇ ತರ ಅಸ್ಪೃಶ್ಯತೆ ಕಾಣಬಾರ್ದು ಅಂತೇಳಿ ತಮ್ಮ ಒಂದು ಅನುಭವ ಮಂಟಪ ಕಟ್ಟಿದ್ರು. ಅದೇ ತರ ಇವತ್ತು ನನಗೆ ಈ ರಥೋತ್ಸವ ಅನುಭವ ಮಂಟಪ ತರ ಕಾಣ್ತಾ ಇದೆ. ಯಲಬುರ್ಗಾದಲ್ಲಿ ಎಲ್ಲ ಗುರು ಹಿರಿಯರು ಇದನ್ನ ಒಂದು ಅನುಭವ ಮಂಟಪ ತರ ಒಂದು ರಥೋತ್ಸವ ಕಟ್ಟಿ ಇದನ್ನ ಯಲಬುರ್ಗಾದಲ್ಲಿ ಯಾವುದೇ ತರ ಮುಂದಿನ ಪೀಳಿಗೆಗೆ ಎಲ್ಲಿ ಅಸಮಾನತೆ ಕಾಣಬಾರ್ದು, ನಮ್ಮ ಸಮಾಜ ಒಂದು ದೃಢವಾಗಿ ವಿಶ್ವಾಸವಾಗಿ ಮುಂದಡಿಲಂತೆ ಯಲಬುರ್ಗಾ ಜನತೆ ಒಂದು ಇವತ್ತು ಮಾಡಿದ್ದಾರೆ. ಇವತ್ತು ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ತರ ಒಂದು ಇವತ್ತು ನಮ್ಮ ವಿವಾಹ ಮಹೋತ್ಸವದಲ್ಲಿ ಪಾಪ ನವ ಜೋಡಿಗಳಿಗೆ ಒಂದು ಅವ್ರದ್ದು ಒಂದು ಜೀವನದ ಒಂದು ರಥ ತರ ರಥ ಸೃಷ್ಟಿಸಿ ಅವ್ರಿಗೆ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಮಗ್ಗಿ ಬಸವೇಶ್ವರ ದೇವಸ್ಥಾನ ಕಮಿಟಿ, ಅದಕ್ಕೂ ನಾನು ಅಭಿನಂದನೆ ತಿಳಿಸುತ್ತಾ ಅವ್ರಿಗೆ ಶುಭವಾಗಲಿ ಅಂತ ಹಾರೈಸುತ್ತಾ ನನ್ನ ಮಾತಿಗೆ ವಿರಾಮ.